Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ನಾವು ಮಂತ್ರಾಲಯಕ್ಕೆ ಹೋಗಿದಂಥ ವಿಡಿಯೋ. ಹೇಗಿತ್ತು ಈ ಸಲ ನಮ್ಮ ಒಂದು ಎಕ್ಸ್ಪೀರಿಯನ್ಸ್, ಯಾವ ದರ್ಶನ ಎಲ್ಲ ಯಾವ ರೀತಿ ಆಯಿತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸ್ಬೋದು. ನಾವು ಹೊರಟಿದ್ದು ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರ್, ಇಪ್ಪತ್ತೈದು ರಜಾ ಇತ್ತು ಕ್ರಿಸ್ಮಸ್ಗೆ. ಹಂಗಾಗಿ ಹಿಂದಿನ ದಿನ ಹೊರಟ್ವಿ. ನಾವು ಫಸ್ಟೇ ಬುಕ್ ಬಸ್ನ ಬುಕ್ ಮಾಡ್ಕೊಂಡಿದ್ವಿ ಬೆಂಗಳೂರಿಂದ. ಹತ್ತು ಗಂಟೆಗೆ ಬಸ್ ಇತ್ತು. ನಾವು ಕುಣಿಗಲಿಂದ ಒಂದು ಸೆವೆನ್ ತರ್ಟಿ ಏಯ್ಟ್ಗೆ ಬಸ್ ಹತ್ಕೊಂಡು ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದ ಸಾರಿ ನಾಗಸಂದ್ರ ಹೋಗಿ ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಮೆಟ್ರೋದಲ್ಲಿ ಹೋದ್ವಿ. ಅಲ್ಲಿ ನಮ್ಮ ಇನ್ನೂ ಇಬ್ಬರು ಸ್ಟೂಡೆಂಟ್ಸ್ ಜಾಯ್ನ್ ಆದರು. ಕುಣಿಗಲ್ಲಿಂದ ನಾನು ಮತ್ತು ನನ್ನ ಸ್ಟೂಡೆಂಟ್ ಕಾವ್ಯ ಹೊರಟಿದ್ವಿ. ಇನ್ನಿಬ್ಬರು ಅಲ್ಲೇ ಬೆಂಗಳೂರು ನಿಯರು, ಅವರು ಅಲ್ಲಿಂದ ಜಾಯ್ನ್ ಆದರು. ಅಲ್ಲಿ ಊಟ ಮುಗಿಸ್ಕೊಂಡು ಮೆಜೆಸ್ಟಿಕ್ಕಲ್ಲಿ ಬಸ್ ಬಂದು ಬಸ್ನ ಹತ್ಕೊಂಡ್ವಿ. ಬಸ್ಸಿಗೆ ಸುಮಾರು ಒನ್ ಅವರ್ ವೆಯ್ಟ್ ಮಾಡಬೇಕಾಯ್ತು. ಸ್ವಲ್ಪ ಲೇಟಾಗಿ ಬಂತು, ಯಾಕಂದರೆ ನೆಕ್ಸ್ಟ್ ಡೇ ರಜಾ ಇದ್ದಿದ್ದರಿಂದ ಫುಲ್ಲು ಟ್ರಾಫಿಕ್ ಇತ್ತು. ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಬಟ್ ಓಕೆ, ಪರವಾಗಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡಿ ಫೈನಲಿ ಬಸ್ಸು ಸ್ಲೀಪಿಂಗ್ ಬಸ್ಸು ಸಿಕ್ತು. ಇದು ಆಲ್ಮೋಸ್ಟ್ ಒಂದು ತ್ರೀ ಫಿಫ್ಟಿ ಕಿಲೋಮೀಟರ್ಸ್ ಇರೋದ್ರಿಂದ ಕೂತ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಆಲ್ಮೋಸ್ಟ್ ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಇದೇ ಥರ ಸ್ಲೀಪಿಂಗ್ ಬಸ್ನೇ ಪ್ರಿಫರ್ ಮಾಡ್ತೀವಿ. ಯಾಕಂದರೆ ನಮಗೂ ಫುಲ್ಲು ಟಯರ್ಡ್ ಆಗಿರುತ್ತೆ. ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹೋದರೆ ನೆಕ್ಸ್ಟ್ ಡೇ ಅಲ್ಲಿ ಎದ್ದು ದರ್ಶನ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಇದೇ ಥರ ಬಸ್ನ ಬುಕ್ ಮಾಡ್ಕೊಂಡು ಹೋಗ್ತೀವಿ.
ಎಷ್ಟೊಂದು ಜನಕ್ಕೆಲ್ಲ ಇನ್ಫಾರ್ಮ್ ಮಾಡಿದ್ದೆ, ಬಟ್ ಯಾರ್ಯಾರಿಗೆ ಬರೋದಕ್ಕೆ ಕಂಫರ್ಟಬಲ್ ಇತ್ತು ಅವರು ಪ್ಲ್ಯಾನ್ ಮಾಡ್ಕೊಂಡು ಈಗ ಹೋಗ್ತಿದ್ದೀವಿ. ನಾವು ಶಾಪ್ ಓಪನ್ ಮಾಡೋಕ್ಕೆ ಮುಂಚೆನೇ ಹೋಗಿ ಬರಬೇಕಂತ ಇತ್ತು, ಬಟ್ ಆ ಟೈಮಲ್ಲಿ ತುಂಬಾ ಬ್ಯುಸಿ ಇದ್ದಿದ್ದರಿಂದ ಹೋಗೋದಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ. ರಾಘವೇಂದ್ರ ಸ್ವಾಮಿ ಯಾವಾಗ ನಮ್ಮನ್ನು ನೋಡ್ಬೇಕಂತ ಅವ್ರಿಗನ್ಸುತ್ತೋ ಆವಾಗಲೇ ಕರೆಸ್ಕೊಳ್ಳೋದಂತ ಹೇಳ್ತಾರೆ. ನಿಜವಾಗ್ಲೂ ಸತ್ಯ ಅಂತಲೇ ಹೇಳ್ಬೋದು ಅದು. ಹಂಗಾಗಿ ಇವತ್ತು ನಮಗೆ ಆ ಒಂದು ಭಾಗ್ಯ ಸಿಕ್ಕಿದೆ, ರಾಘವೇಂದ್ರ ಸ್ವಾಮಿ ನೋಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗೆ ಬನ್ನಿ, ಆ ಒಂದು ಪುಣ್ಯಕ್ಷೇತ್ರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಒಂದು ಟೂ ಅವರ್ಸ್ ಲೇಟ್ ಕೂಡ ಆಯಿತು. ನಾವು ಬೆಳಗ್ಗೆ ರೀಚ್ ಆಗೋ ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕಿಗೆ ರೀಚ್ ಆಗಬೇಕಿತ್ತು, ಎಂಟು ಗಂಟೆ ಆಯಿತು. ಲೇಟಾಗಿ ಹೊರಟಿದ್ದಿದ್ರಿಂದ ಸ್ವಲ್ಪ ಲೇಟೇ ಆಗೋಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋದ ತಕ್ಷಣ ರೂಮ್ನ ಬುಕ್ ಮಾಡ್ಕೊಂಡ್ವಿ. ಒಂದೇ ಸಲ ವಿಚಾರಿಸಿದ್ದು, ಒಂದೇ ಒಂದು ಇದರಲ್ಲೇ ರೂಮು ಕೂಡ ಸಿಕ್ಬಿಡ್ತು. ಅಲ್ಲೇ ನಮಗೆ ಖುಷಿ ಆಯಿತು. ಯಾಕಂದರೆ ಈಗ ಬಸ್ ಇಳಿದ ತಕ್ಷಣ ಗೊತ್ತಿರುತ್ತೆ ನಾರ್ಮಲಾಗಿ ಬೆಳಗ್ಗೆ ಟೈಮು ಹೇಗಿರುತ್ತೆ ಅಂತ. ಆ ಟೈಮಲ್ಲಿ ರೂಮೆಲ್ಲ ಹುಡ್ಕಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ನಮಗೆ ಅಷ್ಟು ಬೇಗ ರಾಘವೇಂದ್ರ ಸ್ವಾಮಿ ರೂಮ್ ಸಿಗೋ ಥರ ಮಾಡಿದ್ರು. ಈಗ ಎಲ್ಲರೂ ಒಬ್ಬೊಬ್ಬರೇ ಫ್ರೆಶ್ ಅಪ್ ಆಗ್ತಾಯಿದ್ದೀವಿ. ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ದರ್ಶನಕ್ಕೆ ಹೋಗೋಣ ಅಂತ. ಎಲ್ಲರೂ ಒಂದೇ ಥರ ಸ್ಯಾರಿ, ಬ್ಲೌಸು, ಜ್ಯುವೆಲ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈಗೆಲ್ಲ ಅದನ್ನೆಲ್ಲ ಹರಡ್ಕೊಂಡು ಕೂತಿದ್ದೀವಿ. ಒಬ್ಬೊಬ್ಬರೇ ಸ್ನಾನ ಮಾಡ್ಕೊಂಡು ಬರೋವರೆಗೂ ವೆಯ್ಟ್ ಮಾಡಬೇಕಿತ್ತಲ್ಲ, ಹಂಗಾಗಿ ನಮ್ಮ ಸ್ಟೂಡೆಂಟು ಚಕ್ಲಿ ಮಾಡ್ಕೊಂಬಂದಿದ್ರು ಮನೆಯಿಂದ, ಹೇಗಿದೆ ನೋಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಅದನ್ನು ಟೇಸ್ಟ್ ಮಾಡಿ ಈಗೆಲ್ಲ ಒಬ್ಬೊಬ್ಬರೇ ರೆಡಿ ಆಗ್ತಾಯಿದ್ದಾರೆ. ಏನೋ ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳು ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಸೀರೆ ಉಡೋದು, ಈ ಥರ ಬಳೆ ಹಾಕ್ಕೊಳ್ಳೋದು, ಹೂ ಮುಡ್ಕೊಳ್ಳೋದು, ಫೋಟೋ ವೀಡಿಯೋ ತೆಗಿಯೋದು ಯಾರಿಗೆ ತಾನೇ ಇಷ್ಟ ಇರಲ್ಲ. ಹಾಗಾಗಿ ನಾವು ಕೂಡ ಇವತ್ತು ರೆಡಿ ಆಗ್ತಿದ್ದೀವಿ. ಸಿಂಪಲ್ಲಾಗಿ ಅಷ್ಟೇ, ತುಂಬ ಗ್ರ್ಯಾಂಡ್ ಏನಲ್ಲ, ಸಿಂಪಲ್ಲಾಗಿ ಒಂದು ಈ ಥರ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ಪೇರ್ ಮಾಡಿಕೊಂಡು ಒಂದು ಕಲಂಕಾರಿ ಬ್ಲೌಸ್ ಇವಾಗ ಟ್ರೆಂಡಿಂಗಲ್ಲಿರೋದ್ರಿಂದ ಎಲ್ಲರೂ ಕೂಡ ಅದೇ ಥರ ಬ್ಲೌಸ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದೆಲ್ಲದೂ ಕೂಡ ನಮ್ಮ ಆರ್ ಪಿ ಫ್ಯಾಷನಲ್ಲೇ ಶಾಪಿಂಗ್ ಮಾಡಿರೋ ಅಂಥದ್ದು. ಆಲ್ಮೋಸ್ಟ್ Instagram ರೀಲ್ಸ್ ನೋಡೇ ತುಂಬ ಜನ ಇದೇ ಥರ ಬ್ಲೌಸಸ್ ಎಲ್ಲ ಆಲ್ರೆಡಿ ಶಾಪಿಂಗ್ ಮಾಡ್ತಿದ್ದಾರೆ. Thanks ಹೇಳಬೇಕು ಅವ್ರಿಗೆಲ್ಲರಿಗೂ ಇಷ್ಟಪಟ್ಟಿದ್ದಕ್ಕೆ. ರೆಡಿ ಆಗಿಬಿಟ್ಟು ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಹೋಗ್ಬೇಕಾದ್ರೆ ಈಗ ಹೂವು ತಗೊಳ್ಳೋಣ ಅಂತ ತಗೊತಿದ್ವಿ. ಹಾಗೆ ದ ಮಂತ್ರಾಲಯಕ್ಕೆ ಹೋದಾಗ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಸೇವೆಗಳನ್ನ ಮಾಡ್ತಾರೆ. ಬಟ್ ನನಗೆ ಈ ಥರ ಒಂದು ಸೇವೆ ಮಾಡಬೇಕಂತ ಆಸೆ ಇತ್ತು. ಹಂಗಾಗಿ ಇದು ಕೂಡ ಇವತ್ತು ನೆರವೇರ್ತಿದೆ ಅಂತಲೇ ಹೇಳ್ಬೋದು. ನನ್ನ ಕೈಲಿ ಆದಷ್ಟು ಒಂದು ಎಲ್ಪ್ ಅಂದರೆ ಹೆಣ್ಮಕ್ಳಿಗೆ ಖುಷಿ ಆಗೋಂಥದ್ದೇ ಒಟ್ ಒಡವೆ, ಬಟ್ಟೆ ಈ ಥರದ್ದು. ಹಂಗಾಗಿ ಒಂದು ನಮ್ಮ ಆರ್ ಪಿ ಫ್ಯಾಷನ್ ಇವಾಗ ತುಂಬಾ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಹಂಗಾಗಿ ಅದರ ಕಡೆಯಿಂದ ಒಂದಷ್ಟು ಜನಕ್ಕೆ ನನ್ನ ಕೈಲಾಗಿದ್ದು ಒಂದು ಸಿಂಪಲ್ಲಾಗಿರೋ ಒಂದು ಸ್ಯಾರಿನ ನಾನು ಕೊಟ್ಟೆ, ಒಂದು ಸೇವೆ ರೀತಿಯಲ್ಲಿ ಕೊಟ್ಟೆ. ನಿಜವಾಗ್ಲೂ ಅವ್ರ ಮುಖದಲ್ಲಿ ಖುಷಿ ನೋಡಿದಾಗ ಇಷ್ಟು ಒಂದು ಚಿಕ್ಕ ಕೆಲಸ ಅವ್ರಿಗೆ ಅಷ್ಟು ಖುಷಿ ಕೊಡುತ್ತೆ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಮನಸ್ಸಿಗೆ ನಿಜ ಸಮಾಧಾನ ಆಯಿತು. ಏನೋ ಒಂಥರ ತೃಪ್ತಿ ಅಂತಲೇ ಹೇಳ್ಬೋದು. ಇನ್ನೂ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡೋ ಅಂಥ ಶಕ್ತಿನ ದೇವ್ರು ನನಗೆ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೆ ಮೆಹಂದಿ ಹಾಕಿಸ್ಕೊಂಡ್ವಿ, ಹೂವು ಮುಡ್ಕೊಂಡ್ವಿ, ಮತ್ತು ಈ ಒಂದು ಗಂಧ ಅಲ್ಲಿ ಹಿಡಿಸ್ಕೊಳ್ಳೋದೇ ಒಂಥರ ಖುಷಿ ಅಲ್ಲಿಗೆ ಹೋದಾಗ. ಅದನ್ನು ಕೂಡ ಹಿಡಿಸ್ಕೊಂಡು ಇವಾಗ ನಾವು ದರ್ಶನಕ್ಕೆ ಹೋಗಬೇಕು. ಇವಾಗ ನಾನು ಮೆಹಂದಿಯಲ್ಲಿ ರಾಘವೇಂದ್ರ ಸ್ವಾಮಿನ ಹಾಕಿಸ್ಕೊತಾ ಇದ್ದೀನಿ. ಪ್ರತಿ ಸಲ ಫ್ಲವರ್ ಬಿಡಿಸ್ಕೊತಿದ್ವಿ, ಬಟ್ ರಾಘವೇಂದ್ರ ಸ್ವಾಮಿದು ಅಚ್ಚಿದೆ ಅಂತ ಅಲ್ಲಿ ನೋಡಿದ್ವಿ. ಹಾಗಾಗಿ ಅದನ್ನೇ ಹಾಕಿಸ್ಕೊಳ್ಳೋಣ ಅಂತ ಹಾಕಿಸ್ಕೊಂಡ್ವಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಹಾಗೆ ಎಷ್ಟೊಂದು ಜನ ನಂಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಕಮೆಂಟ್ ಮಾಡಿದರು, ಯಾಕೆ ನೀವು ಇಷ್ಟೊಂದು ನಂಬ್ತೀರಾ ರಾಘವೇಂದ್ರ ಸ್ವಾಮಿನಿ ಅಂತ. ಯಾಕೆ ಅಂದರೆ ಎಲ್ಲರಿಗೂ ಒಂಥರ ಏನೋ ಒಂಥರ ಅದು ವೈಬ್ ಅಂತಲೇ ಹೇಳ್ಬೋದು, ಪಾಸಿಟಿವ್ ವೈಬ್ಸ್ ರಾಘವೇಂದ್ರ ಸ್ವಾಮಿ ಅಂದರೆ. ಇತ್ತೀಚೆಗಂತೂ ರಾಘವೇಂದ್ರ ಸ್ವಾಮಿಗೆ ತುಂಬಾ ಭಕ್ತರಾಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ನನಗಂತೂ ನನ್ನ ಲೈಫಲ್ಲಿ ನಾನು ರಾಘವೇಂದ್ರ ಸ್ವಾಮಿನ ನಂಬಕ್ಕೆ ಶುರು ಮಾಡಿದ ಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ. ನನ್ನ ಲೈಫಲ್ಲಿ ಒಂದು ಬ್ಯುಸಿಯಾಗಿರ್ಬೇಕಂತ ನಾನು ದೇವ್ರನ್ನ ಕೇಳ್ಕೊತಿದ್ದೆ. ಹಾಗೆ ಇಷ್ಟೊಂದು ಬ್ಯುಸಿಯಾಗಿರೋ ಥರ ದೇವ್ರು ನನ್ನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಇದೆ. ಹಾಗೆ ಅವ್ರನ್ನ ನಂಬಕ್ಕೆ ಶುರುವಾದಾಗಿಂದ ಏನೋ ಒಂದು ಶಕ್ತಿ ನನ್ನ ಜೊತೆಯಲ್ಲಿದೆ. ಪ್ರತಿ ಕೆಲಸ ಮಾಡಬೇಕಾದ್ರೆ ಮನೆ ದೇವ್ರನ್ನ ಮತ್ತು ರಾಘವೇಂದ್ರ ಸ್ವಾಮಿನ ನೆನೆಸ್ಕೊಂಡೇ ಶುರು ಮಾಡ್ತೀನಿ. ಹಂಗಾಗಿ ಕೆಲಸ ಮುಗಿದ ಮೇಲೆ, ಅಂದರೆ ಸಕ್ಸಸ್ಫುಲ್ಲಾಗಿ ಕೆಲಸ ಮುಗಿದಾಗ ತುಂಬಾ ಖುಷಿಯಾಗುತ್ತೆ. ನನಗೆ ಕೆಲಸ ಶುರು ಮಾಡಬೇಕಾದ್ರೆ ಎಲ್ಲರಿಗೂ ಇರೋ ಥರನೇ ನನಗೂ ಏನಾದರೂ ಟೆನ್ಷನ್ನು, ಗಾಬರಿ, ಭಯ ಇದ್ದೇ ಇರುತ್ತೆ. ಆದರೆ ನನ್ನ ಜೊತೆ ರಾಯರಿದ್ದಾರೆ, ನಮ್ಮ ಮನೆ ದೇವರು ನನ್ನ ಜೊತೆ ಇದ್ದಾರೆ ಅನ್ನೋ ಒಂದು ನಂಬಿಕೆ, ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಅದು ನಮ್ಮನ್ನು ಕಾಪಾಡ್ತಾ ಬಂದಿದೆ ಇದುವರೆಗೂ. ಯಾವುದೇ ಒಂದು ಕೆಟ್ಟ ಕಣ್ಗಳಾಗಿರ್ಬೋದು ಅದೆಲ್ಲ ಇದ್ದಿದ್ದೆ, ಎಲ್ಲರ ಲೈಫಲ್ಲೂ ಇದ್ದಿದ್ದೆ. ಬಟ್ ಅದೆಲ್ಲದನ್ನು ಕಾಯೋದಕ್ಕೆ ರಾಯರು ನನ್ನ ಜೊತೆ ಇದ್ದಾರೆ ಅನ್ನೋದೇ ಒಂದು ಧೈರ್ಯ ನನಗೆ. ಹಂಗಾಗಿ ಆದಷ್ಟು ನಂಬ್ತೀನಿ. ಏನೇ ಒಂದು ಆಗಬೇಕು ಅಂತಂದರೂ ಚಿಕ್ಕ ಪುಟ್ಟ ಕೆಲಸ ಆಗಿರ್ಬೋದು, ನಾನು ರಾಘವೇಂದ್ರ ಸ್ವಾಮಿ ನೆನೆಸ್ಕೊಂಡೇ ಮಾಡೋದ್ರಿಂದ ನನಗೆ ಮಾಡೋ ಅಂಥ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೆಹಂದಿ ಹಾಕಿಸ್ಕೊಂಡಿದ್ದಾಯಿತು. ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಇವತ್ತು ಇಪ್ಪತ್ತೈದನೇ ತಾರೀಕು, ಅವತ್ತು ಕ್ರಿಸ್ಮಸ್ ರಜಾ ಬೇರೆ ಇತ್ತು. ಹಂಗಾಗಿ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜನ ಇರ್ತಾರೆ ಅಂತ. ಆರಾಧನೆ ಟೈಮಲ್ಲಿ ಕೂಡ ಇಷ್ಟೊಂದು ಜನ ನಾವು ನೋಡಿರಲಿಲ್ಲ. ಸಿಕ್ಕಾಪಟ್ಟೆ ಜನ ಇತ್ತು. ಹಾಗೆ ನಾರ್ಮಲ್ ದರ್ಶನಕ್ಕೆ, ಸರ್ವ ದರ್ಶನಕ್ಕೆ ಹೆವಿ ಕ್ಯೂ ಇತ್ತು. ನಾವು ಅನ್ನದಾನದ್ದು ಟಿಕೆಟು, ಸಾರಿ ಅನ್ನದಾನದ್ದು ಸೇವೆ ಟಿಕೆಟ್ನ ಬುಕ್ ಮಾಡಿಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಫಸ್ಟೇ ಅಂದ್ಕೊಂಡಿದ್ವಿ. ನಮ್ಮ ಸ್ಟೂಡೆಂಟ್ ಒಬ್ಬರು ಅನ್ನದಾನ ಮಾಡಬೇಕು ಅಂತ ಅಲ್ಲಿ ಅಂದ್ಕೊಂಡಿದ್ರು. ಹಂಗಾಗಿ ಒಂದು ಟಿಕೆಟಲ್ಲಿ ನಾಲ್ಕು ಜನ ದರ್ಶನ ಮಾಡ್ಬೋದಿತ್ತು. ನಾವು ಪ್ರತಿ ಸಲ ಹೋದಾಗಲೂ ಯಾವ್ದಾದ್ರು ಒಂದು ಸೇವೆಗೆ ಈ ಥರ ಟಿಕೆಟ್ ತೊಗೊಂಡೆ ದರ್ಶನಕ್ಕೆ ಹೋಗ್ತೀವಿ. ಹಾಗಾಗಿ ನಮಗೇನು ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ದೇವರಿಗೆ ಸಲ್ಲಿದ ಥರನೂ ಆಗುತ್ತೆ, ಹಾಗೆ ನಮಗೂ ಕೂಡ ದರ್ಶನ ಈಸಿ ಆಗುತ್ತೆ.
ಹಾಗೆ ಅವತ್ತು ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಕೂಡ ಅಲ್ಲಿ ಬಂದಿದ್ದರು, ಫ್ಯಾಮಿಲಿ ಬಂದಿದ್ದರು ಅವರು ಗುಬ್ಬಿಯಿಂದ, ಯಮುನಾ ಅಂದ್ಬಿಟ್ಟು. ಅವರು ಕೂಡ ಸೇಮ್ ನಮ್ಮ ಥರನೇ ಸ್ಯಾರಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರು, ಎಲ್ಲರೂ ಸಿಕ್ಕಿದ್ರೆ ಒಟ್ಟಿಗೆ ಅಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಅವ್ರು ನಮಗೆ ಸಿಗೋಕ್ಕೆ ಆಗಲಿಲ್ಲ, ಯಾಕಂದರೆ ಅವ್ರು ಸ್ವಲ್ಪ ಬೇಗನೆ ರೀಚ್ ಆಗಿದ್ರು. ಅವರು ವೆಹಿಕಲ್ ಮಾಡ್ಕೊಂಡು ಬಂದಿದ್ದರು ಓನಾಗಿ, ಸ್ವಲ್ಪ ಬೇಗನೆ ರೀಚ್ ಆಗಿದ್ದರು. ನಾವು ಹೋಗೋ ಅಷ್ಟರಲ್ಲಿ ಅವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದುಬಿಟ್ಟಿದ್ರು. ಮತ್ತು ನಾವು ಹೋಗೋ ಅಷ್ಟರಲ್ಲಿ ಸಿಕ್ಕಾಬಟ್ಟೆ ಅಲ್ಲಿ ಟ್ರಾಫಿಕ್ ಎಲ್ಲ ಜಾಮ್ ಆಗಿ ಅವ್ರು ಸಿಗಲೇ ಇಲ್ಲ. ಸ್ವಲ್ಪ ಬೇಜಾರಾಯಿತು, ಮಿಸ್ ಮಾಡ್ಕೊಂಡ್ವಿ ಅವ್ರನ್ನ ನಾವು. ಅಲ್ಲಿವರೆಗೂ ಬಂದು ಅಲ್ಲಿ ಸಿಗೋದಕ್ಕಾಗಲಿಲ್ವಲ್ಲ ಅಂತ. ಬಟ್ ಅಲ್ಲಿದ್ದಂಥ ಜನ ಅವತ್ತು ಅಲ್ಲಿದ್ದಂಥ ಕ್ರೌಡಲ್ಲಿ ಅದು ನಮಗೆ ಸಾಧ್ಯ ಆಗಲಿಲ್ಲ, ಸ್ವಲ್ಪ ಬೇಜಾರಾಯಿತು. ನೋಡಿ, ಈ ಗ್ರೂಪ್ ಫೋಟೋ ತಕ್ಕೊಳ್ಳುವಾಗ ಮಿಸ್ ಮಾಡ್ಕೊತಿದ್ವಿ ಅವ್ರನ್ನ. ನೋಡೋಣ, ನೆಕ್ಸ್ಟ್ ಇನ್ನೊಂದ್ಸಲ ಯಾವಾಗಾದರೂ ಹೋದಾಗ ಜೊತೆಯಲ್ಲೇ ಹೋಗಿ ಪ್ಲ್ಯಾನ್ ಮಾಡಿಕೊಂಡು ಬರಬೇಕು. ಹಾಗೆ ಈಗ ನಾವು ಅನ್ನದಾನ ಟಿಕೆಟ್ ಏನು ತಗೊತೀವಿ ಅಂತ ಹೇಳಿದ್ವಲ್ಲ, ಅಲ್ಲಿ ನೋಡಿ ಎಷ್ಟು ಲೈನ್ ಇತ್ತು ಅಂದರೆ ಅದಕ್ಕೂ ಕೂಡ ಒಂದು ಹಾಫ್ ಆನ್ ಅವರಲ್ಲಿ ಪರದಾಡಬೇಕಾಯ್ತು. ಫೈನಲಿ ಟಿಕೆಟ್ ಸಿಕ್ತು, ಒಳಗಡೆ ಹೋದ್ವಿ. ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಒಳಗಡೆ ದರ್ಶನ ಆಗೋಯ್ತು. ಹಾಗೆ ನಾರ್ಮಲಾಗಿ ಹೋಗ್ತೀವಿ ಸರ್ವ ಸರ್ವದರ್ಶನಕ್ಕೆ ಅಂದಿದ್ರೆ ಒಂದು ಟೂ ಅವರ್ಸ್ ಆಗ್ತಿತ್ತೇನೋ, ಅಷ್ಟು ಜನ ಇದ್ದರು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ, ಮಂತ್ರಾಕ್ಷತೆ ಪ್ರಸಾದ ಕೂಡ ತಗೊಂಡು ಹೆಜ್ಜೆ ನಮಸ್ಕಾರ ಹಾಕೋಣ ಅಂತ ಶುರು ಮಾಡ್ಕೊಂಡ್ವಿ. ನಾವು ಪ್ರತಿ ಸಲ ಬಂದಾಗಲೂ ಹೆಜ್ಜೆ ನಮಸ್ಕಾರ ಮಾಡ್ತೀವಿ ಅಂತ ನಮ್ಮದು ಹರಕೆ ಇದೆ. ನಾನು ಮತ್ತು ಕಾವ್ಯ ಇಬ್ಬರು ಹರಕೆ ಮಾಡ್ಕೊಂಡಿದ್ವಿ ಈ ಥರ ಫಸ್ಟ್ ಟೈಮ್ ಬಂದಾಗ. ಇವತ್ತು ಕೂಡ ಮಾಡೋಣ ಅಂತ ಶುರು ಮಾಡ್ಕೊಂಡ್ವಿ. ಬಟ್ ಅಲ್ಲಿ ಇದ್ದಂಥ ಕ್ರೌಡಲ್ಲಿ ನಮಗೆ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ. ಯಾಕಂದರೆ ಒಂದು ಸೈಡಲ್ಲಿ ನಾರ್ಮಲಾಗಿ ದರ್ಶನ ಮಾಡ್ತಾರಲ್ಲ, ಸರ್ವದರ್ಶನದ ಲೈನು ಏನಿತ್ತು ಅದಕ್ಕೆ ಒಂದು ಬ್ಯಾರಿಕೇಡ್ ಥರ ಹಾಕಿ ಕ್ಲೋಸ್ ಮಾಡಿಬಿಟ್ಟಿದ್ರು ದೇವಸ್ಥಾನದ ಹತ್ರ. ಒಂದು ನಾವು ಅಲ್ಲಿ ಸ್ವಲ್ಪ ದೂರ ಹೆಜ್ಜೆ ನಮಸ್ಕಾರ ಹಾಕಿದ ಮೇಲೆ ಅದು ನಮಗೆ ಗೊತ್ತಾಯಿತು. ಮತ್ತೆ ನಾವು ರಿವರ್ಸ್ ಹೋಗಿ ಅಲ್ಲಿಂದ ಶುರು ಮಾಡಬೇಕಿತ್ತು. ಬಟ್ ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ ಹೆಜ್ಜೆ ಇಡೋಕ್ಕೂ ಕೂಡ ಕಷ್ಟ ಆಗ್ತಿತ್ತು ಒಂದೊಂದು. ಏನಪ್ಪ ಮಾಡೋದಂತ ಒನ್ ಅವರ್ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ, ನೋಡೋಣ ಜನ ಕಡಿಮೆ ಆಗ್ತಾರೇನೋ ಅಂತ. ಕಡಿಮೆ ಆಗಲೇ ಇಲ್ಲ. ಹಾಗಾಗಿ ಯಾಕೋ ಇದು ಇವತ್ತು ಆಗಲ್ಲ ಅನಿಸುತ್ತೆ, ನೋಡೋಣ, ಆದರೆ ಸಂಜೆ ಬಂದು ಮಾಡೋಣ ಅಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಗೆ ಕೈ ಮುಗಿದು ನಾವು ಇಬ್ಬರು ಒಂದು ಸಲ ಹೋಗಿದ್ವಿ, ಇನ್ನೊಬ್ಬ ಇಬ್ಬರು ಒಂದು ಸಲ ಹೋದರು. ಆದರೆ ಅಲ್ಲಿ ಆಗಲೇ ಇಲ್ಲ ಕಂಪ್ಲೀಟ್ ಮಾಡೋಕ್ಕೆ. ನಮ್ಮ ಕೈಯಲ್ಲಿ ಇವತ್ತು ಇಷ್ಟೇ ಮಾಡಿಸ್ಕೋಬೇಕು ಅಂತ ರಾಘವೇಂದ್ರ ಸ್ವಾಮಿ ಇಚ್ಛೆ ಇತ್ತೇನೋ, ನಾವೇನು ಮಾಡೋಕ್ಕಾಗಲ್ಲ ಅಂತ ದೇವರಿಗೆ ನಮಸ್ಕಾರ ಮಾಡಿ ದೇವ್ರ ಹತ್ರ ಕೇಳಿಕೊಂಡು ನಾವು ಅಲ್ಲಿಂದ ಈಗ ಹೊರಗಡೆ ಬರ್ತಿದ್ದೀವಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಬೇಜಾರಾಯಿತು ಫುಲ್ ಮಾಡೋಕ್ಕಾಗಲಿಲ್ವಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಪರಿಸ್ಥಿತಿ ಇದ್ದಾಗ ಅಲ್ಲಿ ತುಂಬ ಕಷ್ಟ ಆಗುತ್ತೆ. ಅವರಿಗೂ ಕೂಡ ಬೇರೆಯವ್ರಿಗೆ ಓಡಾಡ್ತಿರ್ತಾರಲ್ಲ, ಅವ್ರಿಗೂ ತೊಂದರೆ ಕೊಟ್ಟಂಗೆ ಅನಿಸುತ್ತೆ. ಬಟ್ ನಮಗೂ ಕೂಡ ಅಷ್ಟೇ. ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗಿತ್ತು ನಾವಿಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ. ಆವಾಗ ಇನ್ನೂ ಟಿಫನ್ ಕೂಡ ಮಾಡಿರಲಿಲ್ಲ, ಎಲ್ಲರೂ ಖಾಲಿ ಹೊಟ್ಟೆಯಲ್ಲೇ ದರ್ಶನ ಮಾಡೋದು ಪ್ರತಿ ಸಲ ಹೋದಾಗ್ಲೂ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಅಲ್ಲಿಂದನೇ ನಮಸ್ಕಾರ ಮಾಡಿಕೊಂಡು ಇವಾಗ ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದೀವಿ. ಹೊರಗಡೆನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ನದಿ ಹತ್ರ ಹೋದ್ವಿ.
ಅಲ್ಲಿ ಗಿಣಿ ಶಾಸ್ತ್ರ ಹೇಳ್ತೀವಿ ಅಂತ ಬೇಡ ಬೇಡ ಅಂದರೂ ಕರಿತಿರ್ತಾರೆ, ಬನ್ನಿ ಬನ್ನಿ ಅಂತ. ನಮಗೆ ಗಿಣಿ ಶಾಸ್ತ್ರ ಎಲ್ಲ ಏನು ಬೇಡ ಅಂದ್ಬಿಟ್ಟು ಅವರು ಸಹ ತಗೊಳ್ಳಿ ಫೋಟೋ ತಗೊಳ್ಳಿ ಹೋಗ್ಲಿ ವೀಡಿಯೋ ಮಾಡ್ಕೊಳ್ಳಿ ಅಂತ ಅವರೇ ಕೊಟ್ಟರು ನಮ್ಮ ಕೈಗೆ ಗಿಣಿನ. ಅದನ್ನು ಕೂಡ ಹಾಗೆ ಒಂದು ಫೋಟೋ ವೀಡಿಯೋ ಮಾಡಿಕೊಂಡು ಫುಲ್ಲು ಎಲ್ಲರಿಗೂ ಸುಸ್ತಾಗ್ಬಿಟ್ಟಿತ್ತು. ಯಾಕಂದರೆ ದರ್ಶನಕ್ಕೆ ಹೋದಾಗಿಂದ ನೀರು ಕೂಡ ಕುಡ್ದಿರಲಿಲ್ಲ. ಅಲ್ಲಿ ಅದೊಂದು ವ್ಯವಸ್ಥೆ ಇಲ್ಲ, ನೀರಿಂದು ವಾಶ್ರೂಮ್ದೆಲ್ಲ ಸ್ವಲ್ಪ ಕಷ್ಟ ದರ್ಶನ ಮಾಡೋರಿಗೆ. ನಾವು ಹೊರಗಡೆ ಬಂದು ಇವಾಗ ಫುಲ್ ಬಾಯಾರ್ಬಿಟ್ಟಿತ್ತು. ಕಾಂಪಿಟೇಷನಲ್ಲಿ ಜ್ಯೂಸ್ ಕುಡಿತಾ ಇದ್ದೀವಿ, ಯಾರು ಎಷ್ಟು ಬೇಗ ಕುಡಿತೀವಿ ಅಂತ ಅಷ್ಟು ಅವರು ಟಯರ್ಡ್ ಆಗಿಬಿಟ್ಟಿತ್ತು. ಅಂದರೆ ಸಾರಿ ಸುಸ್ತಾಗಿತ್ತು ಸ್ವಲ್ಪ, ಏನೂ ತಿಂದಿರಲಿಲ್ಲ ಬೆಳಿಗ್ಗೆಯಿಂದ. ಹಂಗಾಗಿ ಸ್ವಲ್ಪ ಸೋಡಾ ಜ್ಯೂಸು ಅದು ಇದೆಲ್ಲ ಕುಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನೋಡಿದ್ವಿ. ಅಷ್ಟೇನು ಚೆನ್ನಾಗಿರಲ್ಲ, ಕೆಲವೊಂದು ಹೋಟೆಲ್ಗಳಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಹೇಗಿದ್ರು ತಿಂತಾರೆ ಅಂದ್ಬಿಟ್ಟು ಅಷ್ಟೇನು ಕ್ಲೀನಾಗಿ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಈ ಥರ ಜಾಗಗಳಿಗೆಲ್ಲ ಹೋದಾಗ ನಾವು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಫೈನಲಿ ಏನೋ ಒಂದು ತಿಂದರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು. ಅಲ್ಲೇ ಒಂದು ಸ್ವಲ್ಪ ದೋಸೆ, ಇಡ್ಲಿ, ಅದು ಎಂಥ ಚಿತ್ರಾನ್ನ, ಪಲಾವ್ ಅದು ಇದು ತಿಂದ್ಕೊಂಡು ಮತ್ತು ಅಲ್ಲಿಂದ ಹೊರಟ್ವಿ. ಬಿಚ್ಚಾಲಮ್ಮನ ದರ್ಶನ ಕೂಡ ಮಾಡಿಕೊಂಡು ಮತ್ತು ಇವಾಗ ಸೀಬೆಹಣ್ಣು ತಿಂದ್ವಿ. ಅದಂತೂ ಹೊಟ್ಟೆ ತುಂಬಿತು ಅಂದರೆ ಒಂದು ಸೀಬೆಹಣ್ಣು ಫುಲ್ ತಿಂದ್ಬಿಟ್ಟಿದ್ರೆ ಎಲ್ಲರಿಗೂ ಸಾಕಾಗೋಗ್ತಿತ್ತು.
ನಾವು ಶ್ವೇತಾ ಅವರು ಸ್ಪಾನ್ಸರ್ ಮಾಡಿದ್ದಾರೆ ಸ್ನ್ಯಾಕ್ಸ್. ಹೆಸರು ಬೇಳೆ ತಿನ್ನಬೇಕು, ಲೇಸ್ ತಿನ್ನಬೇಕು. ನಂದು ಯಾಕೆ? ಅಯ್ಯೋ ಹುಷಾರು ಹುಷಾರು ಹೇಳ್ಬಿಟ್ಟು ನಗು. ಅಲ್ಲ
ಸುಮ್ ಸುಮ್ನೆ ನಗ್ತೀರ, ನಮಗೂ ಅರ್ಥ ಆಗಲ್ಲ ಏನಕ್ಕೆ ನಗ್ತೀರಾ ಅಂತ.
ಸುಮ್ ಸುಮ್ಮನೆ
ಕವಿ ಎರಡು ಚಕ್ಲಿ ವೀಣ ತಿಂತೀರೋ ಅಕ್ಕ ಅಂತಿದ್ದೀನಿ. ಅಕ್ಕ ಸುಂದರ ಮುದ್ಕೆ ಕುಂತಂಗ್ ಕೂತಿದ್ದೀನಿ. ನಂದಿನಿ ತಗೋ ನಂದಿನಿ.
ಏನಿಲ್ಲ.
ಏನ್ ನಾಯಿ ಮಾಡ್ಕೊಂಡ್ಬಿಟ್ಟಿದ್ಯಾ ನನ್ನ?
ಲಾಸ್ಟ್ ಪೀಸ್.
ಫುಲ್ಲು ಬಿಸಿಲಿತ್ತು, ಸ್ವಲ್ಪ ಸುಸ್ತಾಗಿತ್ತು. ಹಂಗಾಗಿ ರೂಮಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೆ ಇವಾಗ ನಾವು ಅಲ್ಲಿ ಸುತ್ತಮುತ್ತ ಇರೋವಂಥ ಬಿಚ್ಚಾಲೆ ಮತ್ತು ಅಭಯ ಆಂಜನೇಯ, ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಆಟೋಗಳು ಸಿಗುತ್ತೆ, ಆಟೋ ಮಾಡ್ಕೊಂಡು ಹೋಗ್ಬೋದು. ಒಬ್ಬರಿಗೆ ಟೂ ಹಂಡ್ರೆಡ್ ಅಂತ ಹೇಳಿದ್ರು, ಅವತ್ತು ಜಾಸ್ತಿ ಜನ ಇದ್ದಿದ್ದರಿಂದ ಒನ್ ಫಿಫ್ಟಿ ಮಾಡಿಸ್ಕೊಂಡು ನಾವಿವಾಗ ಒಂದು ರೌಂಡಿಂಗ್ಸ್ ಹೊರಟಿದ್ದೀವಿ. ನಮ್ಮದು ರಿಟರ್ನ್ ಬಸ್ ಇದ್ದಿದ್ದು ನೈಟು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೇನೋ ಇತ್ತು. ಅಷ್ಟರಲ್ಲಿ ಏನು ಮತ್ತೊಂದು ಸಲ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದು ಸಂಜೆ ಇನ್ನೊಂದು ಸಲ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲೇ ಸ್ವಲ್ಪ ಲೇಟ್ ಆಗೋಯಿತು. ಬಟ್ ತುಂಬಾ ಚೆನ್ನಾಗಿತ್ತು, ಅಥವಾ ಹೊಸ ಎಕ್ಸ್ಪೀರಿಯೆನ್ಸು. ಈ ಥರ ಆಟೋದಲ್ಲಿ ಹೋಗಿದ್ದೀವಿ, ಬಟ್ ಈ ಥರ ಫ್ರೆಂಡ್ಸ್ ಜೊತೆ, ಸ್ಟೂಡೆಂಟ್ಸ್ ಜೊತೆ ಹೋಗಿದ್ದು ಫಸ್ಟ್ ಟೈಮು. ತುಂಬಾ ಚೆನ್ನಾಗಿತ್ತು. ಹಿಂದೆ ಕುತ್ಕೊಂಡು ಸನ್ಸೆಟ್ ಆಗ್ತಿತ್ತು ಆ ಟೈಮಲ್ಲಿ, ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಆದರೆ ಇಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು ಅವತ್ತು. ಅಲ್ಲಿಗೆ ಹೋದವರೆಲ್ಲ ಇಲ್ಲಿಗೆ ಬಂದೇ ಬರ್ತಾರೆ, ಹಂಗಾಗಿ ಸಖತ್ ಜನ ಇದ್ದರು. ಜಾಸ್ತಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ.
ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು, ಇದು ಬಿಚ್ಚಲಮ್ಮ ದೇವಸ್ಥಾನ ಹೊಸದಾಗಿ ಆಗಿತ್ತು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಕೂಡ ಮಧ್ಯಾಹ್ನ ಊಟ ಪ್ರಸಾದ ಎಲ್ಲ ಇರುತ್ತೆ, ನಮಗೆ ಬರೋಕ್ಕಾಗಲಿಲ್ಲ. ಮತ್ತು ಮಂತ್ರಾಲಯದಲ್ಲಿ ಕೂಡ ಈ ಸಲ ಪ್ರಸಾದ ಮಿಸ್ ಆಯಿತು, ಯಾಕಂದರೆ ಸಿಕ್ಕಾಬಟ್ಟೆ ಜನ ಇದ್ದರು. ಒಂದು ಟೂ ಅವರ್ಸ್ ಲೈನಲ್ಲಿ ನಿಂತ್ಕೋಬೇಕಿತ್ತು, ಹಂಗಾಗಿ ಅದು ಕೂಡ ಹೋಗೋಕ್ಕಾಗಲಿಲ್ಲ ನಮಗೆ. ಪಂಚಮುಖಿ ಆಂಜನೇಯನ ಹತ್ರನೂ ಸಿಕ್ಕಾಬಟ್ಟೆ ಜನ. ಅಲ್ಲೇನಾದರೂ ದರ್ಶನಕ್ಕೆ ನಾವು ಹೋಗಿದ್ರೆ ಒನ್ ಅವರ್ ಮೇಲಾಗ್ತಿತ್ತು. ನಾವು ಆಟೋ ಮಾಡ್ಕೊಂಡು ಬಂದಿರೋದ್ರಿಂದ ಅದರಲ್ಲಿ ಬೇರೆಯವರು ಕೂಡ ಎಲ್ಲ ಇರ್ತಾರೆ, ಒನ್ ಅವರ್ವರೆಗೂ ವೆಯ್ಟ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಹೊರಗಡೆಯಿಂದ ನಮಸ್ಕಾರ ಮಾಡಿಕೊಂಡು ಪಂಚಮುಖಿ ಆಂಜನೇಯನ ಪಾದಗಳಿತ್ತು, ಅದಕ್ಕೆ ಅಲ್ಲೇ ನಮಸ್ಕಾರ ಮಾಡಿಕೊಂಡು ಈಗ ಅಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಹಾಗೆ ಒಂದು ಏನಾದರೂ ಚಿಕ್ಕ ಪುಟ್ಟ ಶಾಪಿಂಗ್ ಕೂಡ ಎಲ್ಲ ಇರುತ್ತಲ್ಲ ಬಂದಮೇಲೆ ಮಕ್ಕಳಿಗೆ ಅದು ಇದು ಅಂತೆಲ್ಲ ನೋಡಿ, ಮತ್ತು ಅಲ್ಲಿ ಕಬ್ಬಿನ ಜ್ಯೂಸ್ ಚೆನ್ನಾಗಿರುತ್ತೆ. ಮತ್ತು ಚುರುಮುರಿ ಇಲ್ಲಿ ಎಲ್ಲ ಜಾಸ್ತಿ ಇದೇನೆ, ಮಿರ್ಚಿ ಮಂಡಕ್ಕಿ, ಚುರುಮುರಿ, ಬದನೆಕಾಯಿ ಬೋಂಡ ಈ ಥರದ್ದೆಲ್ಲ ಫೇಮಸ್ಸು. ಅದನ್ನು ಹಾಗೆ ಒಂದು ಸ್ವಲ್ಪ ತಿಂದ್ಕೊಂಡು ಮತ್ತು ನಾವು ನಮ್ಮ ರೂಮ್ ಕಡೆ ವಾಪಸ್ ಬಂದ್ವಿ. ನಾವು ಆರು ಗಂಟೆಗೆ ಚೆಕ್ಔಟ್ ಮಾಡಬೇಕಿತ್ತು, ನಾವು ಬರೋದು ರೂಮಿಗೆ ಏಳು ಗಂಟೆ ಆಗೋಯ್ತು. ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ ಬೇಗ ಬನ್ನಿ ಅಂತ. ಸರಿ ಅಂದ್ಬಿಟ್ಟು ಬೇಗ ಬಂದು ಲಗೇಜೆಲ್ಲ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟು ಹೋಗಿದ್ವಿ. ಈಗ ಅದನ್ನೆಲ್ಲ ಎತ್ಕೊಂಡು ನಾವು ರೂಮ್ನ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಕೋಇನ್ಸಿಡೆನ್ಸ್ ಏನಪ್ಪ ಅಂದರೆ, ರೂಮ್ನ ಓನರ್ ಬಂದು ನಮ್ಮ ಕುಣಿಗಲ್ ಹೆಸ್ರು ಹೇಳ್ತಿದ್ದಂಗೆ, ಅಂದರೆ ನಾವು ಅಲ್ಲಿ ರಿಜಿಸ್ಟರ್ ಮಾಡುವಾಗ ಎಸ್ ನಮ್ಮ ಊರಿನ ಹೆಸರು ಬರೀತಿದ್ದಂಗೆ, ಕುಣಿಗಲ್ ಅವರಾ ನೀವು, ಅಲ್ಲಿಯ ಮಠದಲ್ಲಿರೋರೆಲ್ಲ ನಮಗೆ ಗೊತ್ತು, ಅವ್ರ ಕಡೆಯಿಂದ ರೂಮೆಲ್ಲ ಇಲ್ಲಿ ಬುಕ್ ಮಾಡಿಸ್ತಿರ್ತಾರೆ ಅಂತ ಹೇಳಿದ್ರು. ಖುಷಿ ಆಯಿತು ನಮಗೂ ಕೂಡ, ಹೌದು ಇದು ನಾವು ಈ ಥರ ಮಾಡ್ಕೊಂಡು ಬರ್ಬೋದಿತ್ತಲ್ಲ ಅಂತ ಆವಾಗ ತಲೆಗೊಳೀತು. ಬಟ್ ಓಕೆ, ನಾನೀಗ ರೂಮ್ ನಾವೆಲ್ಲಿ ಬುಕ್ ಮಾಡಿದ್ವಿ ಅಂತ ಅವ್ರದ್ದು ಒಂದು ವಿಸಿಟಿಂಗ್ ಕಾರ್ಡನ್ನ ಆ್ಯಡ್ ಮಾಡ್ತೀನಿ. ಯಾರಾದರೂ ಹೋಗೋರಿಗೆ ಫಸ್ಟ್ ಏನಾದರೂ ಹೋಗ್ತೀರಾ ಅಂದರೆ ನೀವು ಬುಕ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಹೋದಾಗ ಕೂಡ ಅಲ್ಲೂ ಹೋಗಿ ವಿಚಾರಿಸಿದ್ರೆ ನಿಮಗೆ ರೂಮ್ ಸಿಗುತ್ತೆ. ಮ ದೇವಸ್ಥಾನಕ್ಕೆ ತುಂಬಾ ನಿಯರ್ ಇದೆ, ಆ ಆರ್ಚಿಂದ ಒಂದು ಸ್ವಲ್ಪ ದೂರದಲ್ಲೇ ಸಿಗುತ್ತೆ. ಮತ್ತು ಪರವಾಗಿಲ್ಲ, ನೀಟಾಗೂ ಕೂಡ ಮೇಂಟೈನ್ ಮಾಡಿದ್ದಾರೆ. ಮತ್ತು ಪ್ರೈಸು ಕೂಡ ಓಕೆ. ಅಂದರೆ ಕೆಲವೊಂದು ದಿನಗಳಲ್ಲಿ ಪ್ರೈಸಸ್ಸು ಚೇಂಜಸ್ ಆಗ್ತಾ ಇರುತ್ತೆ, ಅವ್ರಿಗೂ ಡಿಮ್ಯಾಂಡ್ ಹೇಗಿರುತ್ತೆ ಆ ಥರ ಪ್ರೈಸೆಲ್ಲ ಡಿಮ್ಯಾಂಡ್ ಮಾಡ್ತಾರೆ. ನಾವು ಟೂ ತೌಸಂಡ್ ಪೇ ಮಾಡಿದ್ವಿ ಅಷ್ಟೇ ಅವತ್ತು. ಅಂದರೆ ನಾವು ನೈಟ್ ಸ್ಟೇ ಏನಾಗ್ತಿಲ್ಲ, ಜಸ್ಟ್ ಮಾರ್ನಿಂಗಿಂದ ಸಂಜೆವರೆಗೂ ಇರೋದಕ್ಕೆ ಅಂತ ತಗೊಂಡಿದ್ದರಿಂದ ವರ್ತ್ ಅಂತಲೇ ಹೇಳ್ಬೋದು. ಆ ಒಂದು ಅಷ್ಟು ಕ್ರೌಡ್ ಇದ್ದಿದ್ದ ದಿನ ಅಷ್ಟು ರೇಟಿಗೆ ಸಿಕ್ಕಿದ್ದು. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ಹೋಗ್ಬೋದು, ಫೋನ್ ಮಾಡಿಕೊಂಡು ಹೋಗಿ. ಮತ್ತು ನಾವಿವಾಗ ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ನಾವು ಪ್ರಸಾದ ಕೂಡ ತಗೊಳಕ್ಕಾಗಿರಲಿಲ್ಲ ಮಧ್ಯಾಹ್ನ, ಅಲ್ಲೂ ಸಿಕ್ಕಾಬಟ್ಟೆ ಜನ ಇದ್ದರು. ಸಂಜೆ ಮೇಲೆ ಸ್ವಲ್ಪ ಜನ ಕಡಿಮೆ ಆಗ್ತಾರೆ ಅಂದ್ಬಿಟ್ಟು ಪ್ರಸಾದ ತಗೊಳ್ಳೋಣ ಅಂತ ಈಗ ಹೋಗ್ತಿದ್ದೀವಿ. ಅಲ್ಲೂ ಒನ್ ಅವರ್ ಲೈನಲ್ಲಿ ನಿಂತ್ಕೋಬೇಕಾಯ್ತು.
ಇಲ್ಲಿಗೆ ಬಂದಮೇಲೆ ಪ್ರಸಾದ ತಗೊಳ್ದೆ ಹೇಗೆ ಹೋಗೋಕ್ಕಾಗುತ್ತೆ ಅಲ್ವಾ, ಹಾಗಾಗಿ ಲೈನಲ್ಲಿ ನಿಂತ್ಕೊಂಡು ಪ್ರಸಾದ ಕೂಡ ತಗೊಂಡ್ವಿ. ಮತ್ತು ಒಬ್ಬರಿಗೆ ಇಷ್ಟು ಅಂತ ಲಿಮಿಟ್ಟು, ಅದಕ್ಕಿಂತ ಜಾಸ್ತಿ ಕೊಡಲ್ಲ. ಹಂಗಾಗಿ ಎಲ್ಲರೂ ಕೂಡ ಲೈನಲ್ಲಿ ನಿಂತ್ಕೊಂಡು ತಗೊಂಡ್ವಿ. ಪ್ರಸಾದ ಫೈನಲಿ ಸಿಕ್ತು. ಮತ್ತು ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನೈಟ್ ವ್ಯೂ ಮಂತ್ರಾಲಯದಲ್ಲಿ. ಅದನ್ನು ಕೂಡ ನೋಡೋ ಅಂಥ ಭಾಗ್ಯ ನಮ್ಗೆ ಸಿಕ್ತಲ್ಲ ಅಂದ್ಬಿಟ್ಟು ಹಾಗೆ ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನಾವು ಹೊರಗಡೆ ಬರ್ತಾಯಿದ್ದೀವಿ. ಮತ್ತೊಂದು ಸಲ ದರ್ಶನಕ್ಕೆ ಹೋಗೋಣ ಅಂದರೆ ಲಗೇಜ್ ಇತ್ತು, ಲಗೇಜ್ ಎಲ್ಲ ಹೊರಗಡೆ ಇಟ್ಟೋಗೋಕ್ಕೂ ಆಗಲ್ಲ, ಒಳಗಡೆ ತೊಗೊಂಡೋಗೋಕ್ಕೂ ಆಗಲ್ಲ. ಸರಿ ಆಯಿತು ಬೇಡ ಅಂದ್ಕೊಂಡು ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ನಾವು ಬಂದ್ವಿ. ಮತ್ತು ಈಗ ಮಕ್ಕಳಿಗೆ ಶಾಪಿಂಗು, ಮತ್ತು ಮನೆಗೆ ಹೋದರೆ ಕಾಯ್ತಾ ಇರ್ತಾರಲ್ಲ ನಮಗೋಸ್ಕರ ಏನಾದರೂ ತರ್ತಾರೆ ಅಂತ, ಹಾಗಾಗಿ ಏನಾದರೂ ಒಂದು ಸ್ವಲ್ಪ ಮೆಮೊರಿಗೆ, ಇಲ್ಲಿಯ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಒಂದಷ್ಟು ಚಿಕ್ಕ ಪುಟ್ಟ ಶಾಪಿಂಗ್ ಕೂಡ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು ದರ್ಶನ ಎಲ್ಲ. ನಮಗಂತೂ ಮಂತ್ರಾಲಯಕ್ಕೆ ಬಂದಾಗ ಯಾವತ್ತೂ ಕೂಡ ಬೇಜಾರಾಗಿಲ್ಲ. ಇಷ್ಟೊಂದು ವೆಯ್ಟ್ ಮಾಡಿದ್ವಿ, ಮತ್ತು ಅದೇನೋ ಸರಿ ಹೋಗಲಿಲ್ಲ, ಇದು ಸರಿ ಹೋಗಲಿಲ್ಲ ಅಂತ ಯಾವತ್ತೂ ಬೇಜಾರಾಗಿಲ್ಲ. ರಾಘವೇಂದ್ರ ಸ್ವಾಮಿ ಅಷ್ಟು ಚೆನ್ನಾಗಿ ನಮಗೆ ದರ್ಶನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕಣ್ಣಲ್ಲಿ ಕಟ್ಟಂಗಿದೆ ಇವಾಗಲೂ ಕೂಡ ನಾವು ದರ್ಶನ ಮಾಡಿದ್ದು. ತುಂಬಾ ಖುಷಿ ಆಯಿತು ಅಷ್ಟು ದೂರದಿಂದ ಬಂದಿದ್ದಕ್ಕೂ. ತುಂಬ ಜಾಸ್ತಿ ಇವತ್ತು ಕಾಯಬೇಕು ಅಂದರೆ ಮತ್ತು ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಯಾವತ್ತೂ ನಮಗೆ ಆಗಿಲ್ಲ. ಹಾಗಾಗಿ ರಾಘವೇಂದ್ರ ಸ್ವಾಮಿಗೆ thanks ಹೇಳಬೇಕು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನಿಮಗೂ ಕೂಡ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ ಅಂತಲೇ ನಾನು ಕೇಳ್ಕೊತೀನಿ. ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ನೈಟ್ ಪ್ರಸಾದಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಹಾಫ್ ಆನ್ ಅವರ್ ಟೈಮ್ ಇತ್ತು ಅಷ್ಟೇ, ಬಸ್ಸು ನಮ್ಮದು ಬಂದುಬಿಡ್ತಿತ್ತು. ಹಾಗಾಗಿ ಇದು ಅಲ್ಲಿಯ ಫೇಮಸ್ ಮಿರ್ಚಿ ಮಂಡಕ್ಕಿ ಮತ್ತು ಬದನೆಕಾಯಿ ಬೋಂಡ ಅದನ್ನೆಲ್ಲ ತಿಂದ್ಕೊಂಡು ಹಾಗೆ ಒಂದು ಐಸ್ ಕ್ರೀಮ್ ತಗೊಂಡು ಬಸ್ ಸ್ಟಾಪಿಗೆ ಬಂದ್ವಿ. ಬಂದು ಒಂದು ಐದು ನಿಮಿಷ ನಿಂತಿದ್ವಿ ಅಷ್ಟೇ, ಅಷ್ಟರಲ್ಲಿ ಕರೆಕ್ಟಾಗಿ ನಮ್ಮ ಬಸ್ಸು ಕೂಡ ಆನ್ ಟೈಮಿಗೆ ಕರೆಕ್ಟಾಗಿ ಬಂತು. ನೈಟ್ ಹೊತ್ತು ಜರ್ನಿ ಚೆನ್ನಾಗಿರುತ್ತೆ ಆಲ್ಮೋಸ್ಟು. ಅಂದರೆ ಈಗ ಮಾರ್ನಿಂಗೆಲ್ಲ ಓಡಾಡಿ ಸುಸ್ತಾಗಿರ್ತೀವಲ್ಲ, ನೈಟ್ ಹೊತ್ತು ಮಲ್ಕೊಂಡು ಹೋದರೆ ಒಂದು ಸ್ವಲ್ಪ ನೆಕ್ಸ್ಟ್ ಡೇಗೆ ನಮಗೆ ಎನರ್ಜಿ ಇರುತ್ತೆ. ಯಾಕಂದರೆ ಎಲ್ಲರೂ ಕೂಡ ಪ್ರತಿದಿನ ಇದರಲ್ಲಿ ಬ್ಯುಸಿ ಆಗಿರೋದ್ರಿಂದ ನಮ್ಗೆ ಈ ಥರ ಒಂದು ಕಂಫರ್ಟಬಲ್ಲು. ಹಾಗಾಗಿ ಇದೇ ಥರ ಬಸ್ನ ಬುಕ್ ಮಾಡಿಕೊಂಡೆ ನಾವು ಹೋಗೋದು ಪ್ರತಿ ಸಲ. ನಮ್ಮದು ಏನು ಟೈಮ್ ಇದೆ ಆ ಟೈಮ್ಗೆ ನಾವು ಬಸ್ ಹತ್ತಿದ್ರೆ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಸಿಕ್ಸ್ ಅಷ್ಟರಲ್ಲೆಲ್ಲ ನಾವು ಬೆಂಗಳೂರು ರೀಚ್ ಆಗ್ತೀವಿ. ಮಧ್ಯದಲ್ಲಿ ಒಂದು ಎರಡು ಸಲ ವಾಶ್ರೂಮ್ಗೆ ನಿಲ್ಲಿಸ್ತಾರೆ, ಬೇಕಂದರೆ ಹೋಗ್ಬೋದು, ಇಲ್ಲಾಂದರೆ ಆರಾಮಾಗಿ ನಿದ್ದೆ ಮಾಡಿಕೊಂಡು ನಾವು ವಾಪಸ್ ನಮ್ಮೂರಿಗೆ ಬರ್ಬೋದು. ನೋಡಿ, ಇದೇ ಬಸ್ಸು ಸ್ಟ್ರೀಮ್ ಲೈನ್ ಅಂತ ನಾವು ಬಂದಿದ್ದು. ಸುಗಮದಲ್ಲೂ ಕೂಡ ಹೋಗಿದ್ವಿ ಒಂದು ಸಲ ಫಸ್ಟ್ ಟೈಮ್ ಹೋದಾಗ. ಆಲ್ಮೋಸ್ಟ್ ತುಂಬಾ ಟ್ರಾವೆಲ್ಸ್ಗಳಿದೆ, ಇನ್ಸ್ ನಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬೆಂಗಳೂರಿಗೆ ಬಂದು ಇಳಿದ್ವಿ, ಒಂದು ಆರು ಗಂಟೆ ಆರು ಕಾಲಾಗಿತ್ತು. ಅಲ್ಲಿಂದ ಅವರಿಬ್ಬರು ಹಾಗೆ ಹೋದರು. ನಾವು ಕುಣಿಗಲ್ ಕಡೆ ನಮ್ಮ K S R T C bus ಹತ್ಕೊಂಡು ನಮ್ಮೂರ ಕಡೆ ವಾಪಸ್ ಬಂದ್ವಿ. ಬರಬೇಕಾದ್ರೆ ಹೋಗ್ಬೇಕಾದ್ರೆ ಎಷ್ಟು ಜೋಶಲ್ಲಿರ್ತೀವಿ, ಬರಬೇಕಾದ್ರೆ ಸ್ವಲ್ಪ ಟಯರ್ಡು, ಮತ್ತೆ ಅದೇ ಟೆನ್ಷನ್, ಅದೇ ಕೆಲಸಗಳು ಸ್ಟಾರ್ಟ್ ಆಗುತ್ತಲ್ಲ ಅಂತ. ಬಟ್ ಆದರೂ ರಾಯರನ್ನು ನೋಡ್ಕೊಂಬಂದಿದ್ದು ತುಂಬಾ ಖುಷಿ ಇದೆ.
ತುಂಬಾ ಏನೋ ಒಂಥರ ಸಮಾಧಾನ ಮನಸ್ಸಿಗೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.